ಮಲೆನಾಡಿನಲ್ಲಿ ಹಲಸಿನ ಚಿಗುರು ಕಾಯಿಗಳು ಬಿಡಲಿಕ್ಕೆ ಪ್ರಾರಂಭ ಆಗಿದೆ. ಮಲೆನಾಡಿಗರಿಗೆ ಈ ಹಲಸಿನ ಚಿಗುರು ಕಾಯಿಗಳನ್ನು ಬಳಸಿ ಮಾಡುವ ಖಾದ್ಯಗಳ ಬಗ್ಗೆ ವಿಶೇಷ ಆಸಕ್ತಿ. ಪ್ರತಿ ಮನೆಯಲ್ಲೂ ಕೂಡ ಹಲಸಿನ ಕಡಿ ತಂದ್ರ, ಹಲಸಿನ ಕಡಿ ಸಿಗ್ತಾ, ಹಲಸಿನ ಕಡಿಲಿ ಪಲ್ಯ ಮಾಡಬೇಕು, ಸಾರು ಮಾಡಬೇಕು. ಜೊತೆಗೆ ಈಗಂತೂ ಹಲಸಿನ ಕಡಿನಲ್ಲಿ ಬಿರಿಯಾನಿ ಮಾಡುವಂಥದ್ದು ಕೂಡ ಹೆಚ್ಚಾಗಿದೆ. ವಿದೇಶಗಳಲ್ಲಿ ಕೂಡ ವೇಗನ್ಸ್ ಅಂದರೆ ಪ್ರಾಣಿಜನ್ಯ ಮಾಂಸ ಆಗಲಿ ಹಾಲನ್ನು ಬಳಸ್ತಿದ್ದವರು ಇದನ್ನು ಹೆಚ್ಚು ಬಳಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಫೆಬ್ರವರಿ ತಿಂಗಳು ಹಲಸಿನ ಕಡಿ ಎಲ್ಲೆಂದರಲ್ಲಿ ಸಿಗಲಿಕ್ಕೆ ಪ್ರಾರಂಭ ಆಗಿದೆ. ಇದರ ರುಚಿ ಗೊತ್ತಿದ್ದವರಿಗೆ ಗೊತ್ತು, ಇದನ್ನು ಬಳಸಿ ನೋಡಿದವ್ರಿಗೆ ಮಾತ್ರ ಇದರ ಉಪಯುಕ್ತತೆ ಬಗ್ಗೆ ಹೆಚ್ಚಿನ ಮಾಹಿತಿ ಇದೆ.